ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರಿಗೆ ಈಗ ಮತ್ತೊಂದು ಹೊಸ ದೂರು ಹೋಗಿದೆ. ಇದು ಗಣಿ ಗುತ್ತಿಗೆ ಹಗರಣ. ನೇರವಾಗಿ ರಾಜ್ಯಪಾಲರಿಗೆ ದೂರನ್ನು ಕೊಡಲಾಗಿದೆ. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಲಾಯರ್ ನೋಟಿಸ್ನ ಇಶ್ಯೂ ಮಾಡಿದ್ದಾರೆ. ಒಂದೆರಡು ಎಕರೆ ಅಲ್ಲ, ಮೂರ್ ಸಾವಿರದ ಆರ್ನೂರು ಎಕರೆಗೂ ಹೆಚ್ಚಿಗೆ ಗಣಿ ಭೂಮಿಯನ್ನ ಕಾನೂನಿಗೆ ವಿರುದ್ಧವಾಗಿ ಅವೈಜ್ಞಾನಿಕವಾಗಿ ಗುತ್ತಿಗೆ ನೀಡಲಾಗಿದೆ ಅನ್ನುವಂತ ಆಪಾದನೆಯನ್ನ ಈಗ ಸಿದ್ದರಾಮಯ್ಯನವರು ಎದುರಿಸ್ತಾ ಇದ್ದಾರೆ. ಇದ್ಯಾವುದೋ ಹಳೇದಲ್ಲ, ಫ್ರೆಶ್ ಕೇಸ್. ಇದೇ ತಿಂಗಳು ಕೊಟ್ಟಿರುವಂತಹ ಆದೇಶ, ಇದೇ ತಿಂಗಳು ಕೈಗೊಂಡಿರುವಂತಹ ತೀರ್ಮಾನ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸಚಿವ ಸಂಪುಟದಲ್ಲೇ ಕೈಗೊಂಡಿರುವಂತಹ ತೀರ್ಮಾನ. ಹಾಗಾದ್ರೆ ಇದ್ಯಾವ ಹಗರಣ? ಏನು ಹಗರಣದ ವಿವರಗಳು? ಸಿದ್ದರಾಮಯ್ಯನವರ ಪಾತ್ರ ಏನು? ಯಾರಿಗೆ ಭೂಮಿಯನ್ನ ಕೊಟ್ಟಿದ್ದಾರೆ? ಎಷ್ಟು ಎಕರೆ, ಎಕ್ಸಾಕ್ಟ್ಲಿ ಎಷ್ಟು ಎಕರೆ, ಎಷ್ಟು ಮೊತ್ತ ಕೊಟ್ಟಿದ್ದಾರೆ? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಒಂದೆರಡು ಎಕರೆ ಅಲ್ಲ, ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಸಂಪನ್ಮೂಲ ಭರಿತವಾದಂತಹ ಭೂಮಿ ಎಲ್ಲಿರೋದು? ಹಿಂದಿನ ಬಳ್ಳಾರಿ ಜಿಲ್ಲೆ, ಈಗ ವಿಜಯನಗರ ಜಿಲ್ಲೆ ಆಗಿದೆ. ಅಲ್ಲಿನ ಸಂಡೂರು, ಸಂಡೂರು ತಾಲೂಕಿನ ತೋರಣಗಲ್ಲು ನಿಮಗೆ ಚೆನ್ನಾಗಿ ಗೊತ್ತಲ್ಲ, ಅಲ್ಲಿರೋದು. ಅಲ್ಲಿ ಮೂರ್ನಾಲ್ಕು ಹಳ್ಳಿಗಳು ಬರುತ್ತೆ, ಕೂರೆಕೊಪ್ಪ ಅಂತ, ಹಾಗೆ ಮೂಸನಾಯಕನಹಳ್ಳಿ, ಯರಬನಹಳ್ಳಿ, ಇಲ್ಲೆಲ್ಲ ಈ ಪ್ರದೇಶದಲ್ಲಿರುವಂತಹ ಗಣಿ ಭೂಮಿ, ಸಂಪನ್ಮೂಲ ಭರಿತವಾದಂತಹ ಭೂಮಿ. ಇದನ್ನ ಜೆ ಎಸ್ ಡಬ್ಲ್ಯೂ ಬೆಳ್ಳಾರಿಗೆ ಗಣಿ ಗುತ್ತಿಗೆಯನ್ನ ಕೊಟ್ಟಿದ್ದಾರೆ. ಎಷ್ಟು ಬೆಲೆ? ಪ್ರತಿ ಎಕರೆಗೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿಗೆ ಗಣಿ ಗುತ್ತಿಗೆ ಕೊಟ್ಟಿದ್ದಾರೆ. ನಿಮಗೆ ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ ಇದರಲ್ಲಿ? ಸಿ, ಗಣಿ ಗುತ್ತಿಗೆ ಕೊಟ್ಟಿದ್ದಾರೆ, ಇಷ್ಟು ಕಡಿಮೆ ರೇಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದೇ ಭೂಮಿಯನ್ನ, ಇದೇ ಫೈಲ್ನ ಇದೇ ಸಿದ್ದರಾಮಯ್ಯನವರು ವಿರೋಧ ಮಾಡಿದ್ರು. ಬಹಳ ಹಿಂದೆ ಅಲ್ಲ, ಮೂರು ವರ್ಷದ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಫೈಲ್ಗೆ ಅವರು ಸಂಪುಟದ ಅನುಮೋದನೆ ಕೊಟ್ಟಾಗ ವಿರೋಧ ಮಾಡಿದವರು ಇದೇ ಸಿದ್ದರಾಮಯ್ಯನವರು. ಆಗ ವಿರೋಧ ಪಕ್ಷದ ನಾಯಕರಾಗಿದ್ರು. ಜೊತೆಗೆ ಪಕ್ಕದಲ್ಲಿ ಕುಳಿತಂತಹ ಎಚ್ ಕೆ ಪಾಟೀಲ್ರು, ಈಗ ಕಾನೂನು ಸಚಿವರಾಗಿದ್ದಾರಲ್ಲ ಅವರು, ಹಾಗೂ ಕಾಂಗ್ರೆಸ್ನ ಪ್ರಮುಖ ನಾಯಕರು ಎಲ್ಲ ಎಷ್ಟರ ಮಟ್ಟಿಗೆ ವಿರೋಧ ಮಾಡಿದ್ರು ಅಂದ್ರೆ ಸಚಿವ ಸಂಪುಟದ ತೀರ್ಮಾನವನ್ನು ವಾಪಸ್ ತಗೋಬೇಕಾಯ್ತು, ಯಡಿಯೂರಪ್ಪನವರು ಯೂ ಟರ್ನ್ ಮಾಡ್ಬೇಕಾಯ್ತು, ಅಂತ ಪರಿಸ್ಥಿತಿಯನ್ನ ತಂದಿದ್ರು. ಆ ಸಿದ್ದರಾಮಯ್ಯನವರೇ ಇವತ್ತು ಮುಖ್ಯಮಂತ್ರಿ ಆಗಿ ಕುಳಿತು ಸಚಿವ ಸಂಪುಟ ಸಭೆಯಲ್ಲಿ ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಗಣಿ ಭೂಮಿಯನ್ನ ಜೆ ಎಸ್ ಡಬ್ಲ್ಯೂ ಬಳ್ಳಾರಿಗೆ ಗಣಿ ಗುತ್ತಿಗೆ ಕೊಡ್ಲಿಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಸೇಲ್ ಡೀಡ್ ಆಗ್ತಾ ಇದೆ ಅಂದ್ರೆ ನೀವು ಯೋಚನೆ ಮಾಡಿ ನೋಡಿ, ಸಂಡೂರಲ್ಲಿ ಬೈ ಎಲೆಕ್ಷನ್ ಇದೆ, ನಿಮಗೆ ಚೆನ್ನಾಗಿ ಗೊತ್ತಿದೆ. ಇದೇ ಸಂದರ್ಭದಲ್ಲಿ ಈ ತೀರ್ಮಾನ ಕೂಡ ಆಗ್ತಾ ಇದೆ. ಇದು ಕಾನೂನಿನ ವಿರುದ್ಧವಾಗಿ ಆಗ್ತಾ ಇದೆ, ಇದು ಅವೈಜ್ಞಾನಿಕವಾಗಿ ಆಗ್ತಾ ಇದೆ. ಮಾರ್ಕೆಟ್ ವ್ಯಾಲ್ಯೂಗಿಂತ ಬಹಳ ಕಡಿಮೆ ಬೆಲೆಗೆ ಗಣಿ ಗುತ್ತಿಗೆ ಕೊಡ್ತಾ ಇದ್ದಾರೆ. ಈ ಎಲ್ಲ ಆಪಾದನೆಗಳನ್ನ ಮಾಡಿ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಯಾವ ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಿ ಮೊದಲ ಬಾರಿ ಮುಖ್ಯಮಂತ್ರಿ ಆದರು ಸಿದ್ದರಾಮಯ್ಯನವರು, ಅದೇ ಸಿದ್ದರಾಮಯ್ಯನವರು ಯಾಕೆ ಇಂಥ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ? ಸಹಜವಾಗಿ ನಮ್ಮೆದುರು ಪ್ರಶ್ನೆಗಳಿವೆ, ಬಹುಶಃ ಉತ್ತರವನ್ನು ಕೊಡಬೇಕಾಗುತ್ತೆ. ರಾಜ್ಯಪಾಲರು ಈ ವಿಚಾರವನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸ್ತಾರೆ, ಯಾವ ರೀತಿ ಸಲಹೆಯನ್ನ ಸರ್ಕಾರ ಕೊಡ್ತಾರೆ, ಅಂತಿಮವಾಗಿ ಏನ್ ನಿರ್ಣಯ ಆಗುತ್ತೆ, ಯಾವ ರೀತಿ ಸ್ಪಷ್ಟನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಡ್ತಾರೆ, ಅದೆಲ್ಲವನ್ನ ಆಧರಿಸಿ ಈ ಕೇಸ್ ಯಾವ ದಿಕ್ಕನ್ನ ಹಿಡಿಯುತ್ತೆ ಅಂತ ಹೇಳ್ಬೋದು. ಲೋಕಾಯುಕ್ತರಿಗೆ ಏನಾದ್ರು ಶಿಫಾರಸ್ ಮಾಡ್ತಾರಾ, ಹಾಗೂ ಈ ಪ್ರಕರಣವನ್ನು ಕೂಡ ರಾಜ್ಯಪಾಲರು ತನಿಖೆಗೆ ಆದೇಶಿಸ್ತಾರಾ? ಅದನ್ನ ಆಧರಿಸಿ ಇದು ಮುಂದೇನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನಿಮ್ಮ ಪ್ರಕಾರ ಯಾವ ಸಿದ್ದರಾಮಯ್ಯನವರು ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಶ್ರೀರಾಮುಲು ಅವರೆಲ್ಲರೂ ಕೂಡ ಗಣಿ ಅಕ್ರಮ ಎಸಗಿದ್ದಾರೆ ಅಂತ ಹೇಳಿ ಸವಾಲ್ನ ಎಸೆದು ಬೆಂಗಳೂರಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡಿ, ಆ ಪಾದಯಾತ್ರೆಯ ಮೂಲಕ ಮತ್ತಷ್ಟು ಪ್ರಬಲ ಮಾಸ್ ಲೀಡರ್ ಆಗಿ ಹೊರಹೊಮ್ಮಿ ಮುಖ್ಯಮಂತ್ರಿ ಆದ್ರಲ್ಲ ಸಿದ್ದರಾಮಯ್ಯನವರು, ಆ ಸಿದ್ದರಾಮಯ್ಯನವರು ಈಗ ಈ ಗಣಿ ಗುತ್ತಿಗೆಯನ್ನ ಕೊಡ್ತಾ ಇರೋದು ಸರಿನಾ? ಅದು ಕೂಡ ಪ್ರತಿ ಎಕರೆಗೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿ ಹಾಗೆ ಕೊಡುವಂತ ತೀರ್ಮಾನ ಮಾಡಿರೋದು ಸಮರ್ಥನೀಯವ? ಬೇಕಿತ್ತ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಇದು ಬೇಕಿತ್ತ? ಮತ್ ನೋಡಿ, ಇಷ್ಟೆಲ್ಲ ಹಗರಣ ಇರುವಾಗ ಅವರೇನು ಆಲೋಚನೆ ಮಾಡದೆ ಮಾಡಿರಲ್ಲ. ಅವರು ಎಲ್ಲ ರೀತಿಯಲ್ಲೂ ಕೂಡ ಕಾನೂನು ಪಂಡಿತರ, ಕಾನೂನು ತಜ್ಞರ ಸಲಹೆಯನ್ನ ತಗೊಂಡೇ ಮಾಡಿರ್ತಾರೆ. ಹಾಗಿದ್ರೆ ಯಾವ ಕಾರಣಕ್ಕಾಗಿ ಈ ತೀರ್ಮಾನವನ್ನ ಸಿದ್ದರಾಮಯ್ಯನವರು ಮಾಡಿರಬಹುದು? ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರ ನಡೆ ಸರಿ ಇದೆ ಅಂತೀರಾ, ಅಥವಾ ಈ ತೀರ್ಮಾನವನ್ನು ಅವ್ರು ಕೂಡಲೇ ಹಿಂಪಡೆಯಬೇಕು, ಯಾವುದೇ ಕಾರಣಕ್ಕೂ ಜೆ ಎಸ್ ಡಬ್ಲ್ಯೂಗೆ ಈ ಬೆಲೆಗೆ ಒಂದ್ ಲಕ್ಷದ ಇಪ್ಪತ್ತೆರಡು ಸಾವಿರದ ಇನ್ನೂರು ರೂಪಾಯಿ ಪ್ರತಿ ಎಕರೆ ಹಾಗೆ ಕೊಡಬಾರ್ದು ಗಣಿ ಗುತ್ತಿಗೆಗೆ ಅನ್ನೋದು ನಿಮ್ಮ ಅಭಿಪ್ರಾಯವ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.